ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Nandini Turuvekere vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು. ಇವತ್ತೇನಂದರೆ ನಮ್ಮಮ್ಮ ಊರಿಂದ ಬರ್ತಾ ಇದ್ದಾರೆ ಅಕ್ಕನ ಮನೆಗೆ. ಅವಳಿಗೆ ಹೇಳಿಲ್ಲ, ನಾವಿನ್ನೂ ನಾವು ಹೋಗ್ತೀವಿ ಅಂತಲೇ ಹೇಳಿಲ್ಲ. ಅಮ್ಮ ಅಲ್ಲಿ ಗೊರಗುಂಟೆಪಾಳ್ಯಕ್ಕೆ ಬರ್ತಾರೆ, ನಾನು ಅಲ್ಲಿಗೆ ಹೋಗ್ತೀನಿ ಇವಾಗ. ನೋಡೋಣ, ನಮ್ಮ ಅಕ್ಕಂಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ ಹೇಗೆ ಅಂತ. ನಾನು ನನ್ನ ಮಗಳು ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ ಇವಾಗ. ಇಲ್ಲಿಂದ ಬಸ್ ಸಿಗೋದೇ ನಮಗೆ ಹಿಂಸೆ, ಎಷ್ಟೊತ್ತಾದರೂ ಬಸ್ ಸಿಗೋಲ್ಲ ನಮಗೆ. ನಾವು ಕಾದಾಗ ಬಸ್ ಬರಲ್ಲ, ನಾವು ಕಾಯ್ದಿಲ್ದಾಗ ಎಲ್ಲಾದರೂ ಅಕಸ್ಮಾತ್ ಹಿಂಗೆ ಓಡಾಡುವಾಗ ಬಸ್ ಮಸ್ತಾಗಿ ಬರ್ತಾ ಇರ್ತವೆ. ನಾವು ಕಾದಾಗ ಮಾತ್ರ ಒಂದು ಬಸ್ಸು ಬರಲ್ಲ, ಎಷ್ಟೊತ್ತಾದರೂ ಬರಲ್ಲ, ತುಂಬ ಹೊತ್ತು ಕಾದ್ಮೇಲೆ ಬರೋದು. ನಮ್ಮಮ್ಮ ನಮಗೋಸ್ಕರ ತುಂಬ ಹೊತ್ತು ವೆಯ್ಟ್ ಮಾಡ್ತು. ನಾನು ಎಷ್ಟೊತ್ತಾದರೂ ಬಸ್ ಸಿಗಲಿಲ್ಲ, ಹಾಗಾಗಿ ಲೇಟ್ ಆಗೋಯ್ತು. ನಮ್ಮಮ್ಮ ತುಂಬ ಹೊತ್ತಿಂದ ಪಾಪ ಕಾಯ್ಕೊಂಡು ಕೂತಿದ್ರು. ಇವಾಗ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ, ಅವಳು ಏನಂತೇಳಿ ನೋಡೋಣ ಬನ್ನಿ.
ಇದೇನ್ ಹಿಂಗ್ ಬಂದ್ಬಿಟ್ರಿ?
ಏನೇನೋ ವಿಡಿಯೋ ಮಾಡ್ತಿಲ್ಲ, ನಮ್ಮ ಅಕ್ಕನ ವಿಡಿಯೋ ಮಾಡ್ತಾ ಇದ್ದೀನಿ.
ಸಾಕ್ ಸಾಕ್ ಸಾಕು.
ಹೆಂಗಿದೆ ಸರ್ಪ್ರೈಸ್
ಬದ್ನೆಕಾಯಿ ಮನೆನೇ ಕ್ಲೀನ್ ಮಾಡಿ ಇವಳೊಬ್ಳು. ಏ, ಈಗ ಹೊಡಿತೀನಿ ನಾನು.
ನೋಡು, ಎಲ್ಲಿ ಮಕ ತಂದು ಸರ್ಪ್ರೈಸ್ ಕೊಡೋಣ ಅಂತ ಬಂದು.
ತಡಿ, ಸಮು ಕರಿತೀವಿ. ಅಲ್ಲ ಕಣಮ್ಮ, ಅಯ್ಯೋ, ಏನ್ ಹಿಂಗ್ ಬಂದ್ಬಿಟ್ರಲ್ಲ ಎಮರ್ಜೆನ್ಸಿಗೆ?
ಏನ್ ಕೆಂಪ ಬಜ್ಜಿ ಕೊಟ್ಟು ಜಗಳ ಆಡ್ಕೆ ಬಂದ್ಬಿಟ್ಟು.
ಅಮ್ಮ ಕೆಂಪುನ ಬಂತೆ ನಮ್ಮ ರವಿ ಎಲ್ಲಮ್ಮ?
ಇಲ್ಲ, ಯಾವ ರವಿ ಕರ್ಕೊಂಡು ದೇವ್ರಾಣಿ.
ನಿನ್ನ ಹಣೆಗೂ ರವಿ ಕರ್ಕೊಂಬಂದಿಲ್ಲ, ನಾವೇ ಇಷ್ಟು ಜನ ಬಂದಿರೋರು.
ಇವಳೊಬ್ಳು ವಿಡಿಯೋ ಫೋನ್ ಮಾಡಕತ್ರಿ, ಅಡ್ಗೆನಾರ ಮಾಡಿವಿ.
ಅಲ್ಲೇ ಬಿಟ್ಟು ಬಂದು.
ಈಗ ಏನ್ ಮಾಡಿದ್ಯಾ?
ಏನಿಲ್ಲ, ಬಂದ್ ನೋಡಿ ಹಿಂಗ್ ಕೂತಿದ್ದೀನಿ.
ಮೂಲಂಗಿ ಸಾರು ಮಾಡ್ತಾ ಇದ್ದೀನಿ ಅಂದೆ. ಆ ಮೂಲಂಗಿ ಸಾರು ಎಲ್ಲಿ?
ಇಲ್ಲಿ ಇನ್ನು ಈಗ ತಗೊಂಬಂದಿದೀನಿ, ಮಾಡ್ಬೇಕು
ಬಾ, ಫಸ್ಟ್ ಇಲ್ಲಿ ವಡೆ ತಿನ್ನು.
ಬಟಾಣಿ ಯಾಕೋ ತಂದಿದ್ಯಾ?
ಬೆಳಗ್ಗೆ ತಿಂಡಿಗೆ.
ಅಯ್ಯೋ, ತಗಡ ತಗಡ ಎಣ್ಣೆ ಆಗ್ಬಿಡ್ತು.
ಏನಮ್ಮ?
ನನ್ನ ಬಟ್ಟೆ ಎಲ್ಲ ಮಾಡ್ದೆ ಎಣ್ಣೆನಾ?
ಓ.
ನೋಡಿ, ಅವಳಿಗೋಸ್ಕರ ಉದ್ನಡೆ ತಂದಿದ್ದೀವಿ, ಉದ್ನಡೆ ತಿಂತಾವಳೆ, ನಮಗೂ ಒಂದು ಕೊಡ್ದಂಗೆ. ಹೆಂಗಿದೆ ಉದ್ನಡೆ?
ಅಲ್ಲ ಅಲ್ಲ ಹಾಲೆಲ್ಲ ಹಾಲೆಲ್ಲ ಕಾಫಿ ಮಾಡಕ್ಕೆ ಹಾಲೈತೆ ತಗೋ.
ಹೆಂಗಿದೆ ಸರ್ಪ್ರೈಸ್? ಹೇಗಿದೆ? ಕಾಫಿ ಮಾಡೋಗು, ತಿನ್ನು ತಿನ್ನು ನೀನೇ, ನಂಗೆ ಬೇಡ.
ಯಾರಿಗೋ ಕಾಲಲ್ಲಿ. ತಾ ಇಲ್ಲಿ ತಿನ್ನು.
ನೀ ಬೇಗ ಬಾ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ನೆನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆ ಕೋತಿಗಳು ಹೆಂಗಿದಾವೆ, ಒಂದಕ್ಕಿನ್ನ ಒಂದು ಕೋತಿಗಳು. ಇಲ್ಲೊಂದು ಚಿಕ್ಕ ಕೋತಿ ಕುತ್ಕೊಂತು. ಎಲ್ಲೈತೆ ಕೋತಿ ಅದು? ಹಾಗೆ ನಮ್ಮ ಅಕ್ಕ ಬೆಡ್ ಮೇಲೆ ಕಾಫಿ ಕೊಟ್ಟಿದ್ದಾಳೆ, ಬೆಡ್ ಕಾಫಿ ಕೊಟ್ಟಿದ್ದಾಳೆ ನನಗೆ. ಬೆಡ್ ಮೇಲಿಂದ ಎದ್ದಳ್ಳೇ ಬೇಡ, ಅಲ್ಲೇ ಕುತ್ಕೊಂಡು ಕಾಫಿ ಕುಡಿ ಅಂತ. ಫುಲ್ ರೆಸ್ಟಲ್ಲಿ ಇದ್ದೀನಿ ನಾನು ಇವಾಗ ನಮ್ಮ ಅಕ್ಕನ ಮನೇಲಿ.
ಲಾವಣ್ಯ, ಕಾಪಿಗೆ ಸಪ್ಪೆ ಅಲ್ಲೇ, ಸಕ್ಕರೆನೇ ಹಾಕಿಲ್ವಲ್ಲೇ, ಏನೇ ಇದು?
ಕುಡಿ ಕುಡಿ ಕುಡಿ.
ಇದು ಒಂದು ಕಾಫಿ ಏನೇ? ಆ ಅದರಲ್ಲಿ ಬೆಡ್ ಕಾಫಿ ಅಂತ ಬೇರೆ ಬಿಲ್ಡಪ್ ಕೊಟ್ಟು ಕೊಡ್ತೀಯಾ? ಆ ಲೇ, ಸಕ್ಕರೆನಾರ ಹಾಕೆ, ಏನೂ ಇಲ್ಲ ಕಣೆ ಇದಕ್ಕೆ.
ಹಂಗೆ ಕುಡಿ, ಪರವಾಗಿಲ್ಲ. ಸಕ್ಕರೆ ಜಾಸ್ತಿ ಕುಡಿಬಾರ್ದು.
ನಮ್ಮಮ್ಮ ಫೋನ್ ಬರೋಕ್ಕಿಂತ ಮುಂಚೆ ತುಂಬ ಚೆನ್ನಾಗಿತ್ತು. ಬೆಳಗ್ಗೆನೇ ಎದ್ದು ಬಾಗ್ಲ ನೀರು ಹಾಕಿ ಕಾಫಿ ಮಾಡಿಕೊಟ್ಟು ಎಲ್ಲ ತುಂಬ ಚೆನ್ನಾಗಿತ್ತು ಹೇಳ್ಬೇಕು ಅಂದ್ರೆ ನಮ್ಮಮ್ಮ. ಈ ಫೋನ್ ಬಂದಮೇಲೆ ಅಧ್ವಾನ ಆಗ್ಬಿಟ್ಟೈತೆ. ಯಾವಾಗಲೂ ಫೋನ್ ಹಿಡ್ಕೊ ಕೂತ್ಕೊಳ್ಳುತ್ತೆ. ಮೋ ಬಿಡಮ್ಮ ಫೋನ, ಎದ್ದಾಗಿಂದ ಅದನ್ನು ಹಿಡ್ಕೊಂಡು ಕೂತಿದ್ಯಾ ನೀನು. ನಮಗೆ ಹೇಳ್ಬೇಕು ಫೋನ್ ಬಿಡ್ರಿ ಅಂತ. ಈಗ ನಾವೇ ನಿನ್ಗೆ ಹೇಳೋ ಪರಿಸ್ಥಿತಿಗೆ ಬಂದ್ಬಿಟ್ಟೈತೆ. ಬರೀ ಫೋನು ಫೋನು ಫೋನು.
ಬೆಳ್ಳುಳ್ಳಿ ಕಬಾಬ್ ಚಡಬಟ ಚಡಬಟ.
ಏನೇನು?
ಬೆಳ್ಳುಳ್ಳಿ ಕಬಾಬ್ ಚಡಬಟ ಚಡಬಟ.
ನನ್ನ ಕಂಡ್ರೆ ಇಷ್ಟನೇನಪ್ಪ ನಿನಗೆ? ಹಾಂ, ಎಷ್ಟು ಇಷ್ಟನಪ್ಪ? ನನ್ನ ಯಾವಾಗಲೂ ಕೇಳ್ತಾ ಇರ್ತೀಯಂತೆ, ಏನಂತ ಕೇಳ್ತೀಯಾ? ಬಾರೋ ನನ್ನ ಮಗನೇ, ಹೇಳು, ಏನಂತ ಕೇಳ್ತೀಯ ನನ್ನ? ಇಲ್ಲಿ ವಿಡಿಯೋ ನೋಡ್ಕೊಂಡು ಹೇಳು, ನನ್ನ ಏನಂತ ಕೇಳ್ತೀಯಾ? ಹಾಂ, ಹೇಳು, ಮಾತಾಡು ಮಾತಾಡು, ವಿಡಿಯೋ ಓಡ್ತೈತೆ, ಮಾತಾಡು.
ಏನಂತ ಹೇಳ್ಬೇಕು?
ಆ ನನ್ನ ಕಂಡ್ರೆ ಇಷ್ಟ ಅಂತೆ ನಿಂಗೆ, ನನ್ನ ಯಾವಾಗಲೂ ಕೇಳ್ತಿರ್ತೀಯಂತೆ.
ಏನಂತ ಹೇಳ್ಬೇಕು?
ಬಾಯಿಲಿ. ಏನೇ ಇಷ್ಟೊಂಥರ ಜೋರಾಗಿ ಏನೇನೋ ಮಾಡ್ತಾ ಇದೀಯಾ? ಏನು ಮಾಡ್ತಿದ್ಯಾ ನಮಗೋಸ್ಕರ?
ಬಿರಿಯಾನಿ ಸಾಂಬಾರು, ಬಿರಿಯಾನಿ ಚಿಕನ್ ಸಾರು.
ಹಾಂ, ಅಷ್ಟೇನಾ? ಕಬಾಬು ಗಿಬಾಬು ಎಲ್ಲ ಮಾಡತ್ತಾನೆ?
ಬಜೆಟ್ ಇಲ್ಲ.
ಬಜೆಟ್ ಅಲ್ಲ, ಅಲ್ಲಿಂದ ತಂಗಿನೂ ಅಮ್ಮನೂ ಬಂದವ್ರೆ. ಆ ಮರಿಗಿರಿ ಹೊಡಿಯೋದು ಬಿಟ್ಟು ಬಿರಿಯಾನಿ ಅಂತೆ.
ಮಾಡ್ತಾ ಇದ್ದೀನಿ.
ಏನು ಮಾಡ್ತಾಳ ನಿಮ್ಮ ಅಮ್ಮಮ್ಮ? ಮಾತಾಡವ ನೀನು, ಟಿವಿಲಿ ಬತ್ತೀಯಾ?
ಮಾಡ್ತಾವ್ರೆ.
ಹಾಂ,
ತರಕಾರಿ ಕಟ್ ಮಾಡ್ತೈತೆ.
ಏನು ಮಾಡ್ತೈತೆ?
ತರಕಾರಿ ಕಟ್ ಮಾಡ್ತೈತೆ.
ಏನ
ತರಕಾರಿ ಕಟ್ ಮಾಡ್ತೈತೆ.
ತರಕಾರಿ ಏನ ಅದು? ಈರುಳ್ಳಿ. ಸಮ, ನನ್ನ ಯಾವಾಗಲೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀಯ ನೀನು? ಆ
ಯಾಕೆ?
ಮಾತಾಡ್ಬಿಡು. ಯಾಕೆ?
ನೀರಾ?
ಉಯ್ ಉಯ್ ಉಯ್ನಂತ ಬೇಗ ಅಕ್ಕಿ ಒತ್ತು ಬಿಡ್ತವ.
ನಾನು ಈ ಕ್ಯಾಮ್ರಾ ಹಿಡ್ಕೊಂಡು ಎಲ್ಲೈತಮ್ಮ? ಏನು ಬಟ್ಟೆ ಕೊಡ್ತೀನಿ.
ಅಲ್ಲೈತೆ, ಉಯ್ ತಗ ಬಟ್ಟೆ ಉಯ್. ಅಯ್ಯೋ, ನಾನು ಮರ್ತು ಬಿಟ್ಟು ಇದ್ದೀನಿ.
ಹ್ಞೂ ಹ್ಞೂ, ಬಿಡು ಬಿಡು ಬಿಡು.
ಅಯ್ಯೋ, ಜಾಸ್ತಿ ಆಯ್ತು.
ನೀನು ಉಯ್ಯಿ ಅಂತ ನಾನು ಉಯ್ದಿದ್ದೀನಿ, ನಂದೇನು ತಪ್ಪಾ?
ನಾಲ್ಕು ಲೋಟ ಬಿಡ್ಬೇಕಲ್ಲ.
ಅಲ್ಲಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ಬಿರಿಯಾನಿ ಮಾಡ್ತೈತೆ. ಏ ಅಮ್ಮ, ಎಲ್ಲಿ ಕಲ್ತ್ಕೊಂಡಲ್ಲಮ್ಮ, ಎಲ್ಲಿ ಕಲ್ತ್ಕೊಂಡಮ್ಮ ಬಿರಿಯಾನಿ ಮಾಡೋದ?
ಏನು ಕಣ್ಣಿಂದ ಕೆಳಗೆ ಕಿಳಿತೈತ? ನಮ್ಮ ಅಮ್ಮಂಗ್ ಬಿರಿಯಾನಿ ಹೇಳಿದ್ದೆ ನಾವು ಮಾಡಕ್ಕೆ.
ಅಲ್ಲ, ಒಂದು ದಿವ್ಸಕ್ಕೂ ಮಕ್ಕಳಿಗೆ ಬಿರಿಯಾನಿ ಅಂತ ಮಾಡ್ಕೊಡ್ತಿರ್ಲಿಲ್ಲ, ಇವಾಗ ಮೊಮ್ಮಕ್ಳಿರೋಕ್ಕೆ ಬಿರಿಯಾನಿ ಕಲ್ತಿರೋದು ನೀನು.
ಆಫ್ ಮಾಡು ಒಲೆಯ, ಒಲೆ ಆಫ್ ಮಾಡು.
ಅಲ್ಲ, ಬಿರಿಯಾನಿ ಚೆನ್ನಾಗಿಲ್ದೆ ಹೋಗ್ಬೇಕು, ಹೆಂಗಾಗುತ್ತೆ ಅಂತ ಆಮೇಲೆ ಹೇಳ್ತೀನಿ.
ತಿಂದ್ಬಿಟ್ಟು ನೋಡು ಆಗ.
ತಿಂದ್ಬಿಟ್ಟು ನೋಡು. ಅದಕ್ಕೆ ಬಾಲಾಜಿ ಹೇಳಿರೋದು, ಅಮ್ಮಮ್ಮ ನೀನೇ ಮಾಡು ಬಿರಿಯಾನಿ, ಅಮ್ಮಮ್ಮ ನೀನೇ ಮಾಡು ಅಂತ. ಈ ಮಟ್ಟಿಗೆ ಯವ್ವೇ ರಾಮ.
ಯಾರೋ ಒಬ್ರು ನಂದ ಹೆಣ್ಮಕ್ಳು ಮನೆಗೆ ಬಂದು ನಾನು ಅಡುಗೆ ಮಾಡಲ್ಲ, ನಮ್ಮ ಮನೇಲಿ ಮಾಡಿ ಮಾಡಿ ಸಾಕಾಯತ್ತೆ ಅಂತ ಅಂದ್ರು.
ಹ್ಞೂ ಹ್ಞೂ
ಈಗ ನೋಡಿದ್ರೆ ನಾವ್ ಹೇಳಿಲ್ಲ ಮಾಡಿಲ್ಲ, ಅವರೇ ಹೋಗಿ ಮಾಡ್ತಾ ಇದಾರೆ. ನಾವ್ ಆರಾಮಾಗಿ ಕೂತಿದೀವಿ.
ಇವ
ನೋಡಿ ಹೆಂಗೆ ಮಾಡ್ತೈತಿ ಇವತ್ತು. ನಮ್ಮ ಮನೆಗೆ ಬಂದರೆ ಮಾಡೋದೇ ಇಲ್ಲ. ಹಾಂ, ದೊಡ್ಡ
ಪಾತ್ರೆ ಸರಿಯಾಗಿ ಉಜ್ಜಿ, ಪಾತ್ರೆ ಉಜ್ಜಿ ಉಜ್ಜಿ ಸಾಕಾಗ ನಿಮ್ಮಲ್ಲಿ.
ದೊಡ್ಡ ಮಗಳ ಮನೆಗಾದ್ರೆ ಬಂದು ಮಾಡ್ತಾಯಿದ್ಯಾ?
ಅಮ್ಮ ನಮ್ಮ ಮನ್ಯಾಗ ಕೆಲಸ ಕೊಟ್ಟಿದ್ದೀನಿ ನಮ್ಮ ಇವಳು ಒಂದು ಲೋಟ ಕಾಫಿನೂ ಮಾಡ್ಕೊಡಲ್ಲ, ನಾನಾದ್ರೂ ಮಾಡ್ಕೊಡ್ತಿದ್ದೀನಲ್ವಮ್ಮ?
ಯಾಕಮ್ಮ ಬಿಸಿನೀರು ಮಾಡ್ಕೊಡಲ್ಲ ಬೆಳಗ್ಗೆ ಎದ್ದಾಗ?
ಅದು ಮಾಡ್ಕೊಳೋದಲ್ಲ, ಕಾಯಿಸ್ಕೊಳ್ಳೋದು.
ಬಿಸಿನೀರು ಮಾಡ್ಕೊಡಲ್ಲ?
ಚಿಕ್ಕ ಮಗಳ ಮನೆಗೆ ಹೋದ್ರೆ ಕಾಫಿನೂ ನಾವೇ ಕಾಯ್ಸ್ಕೊಂಡು ಕುಡಿಯೋದು.
ಮಾಡ್ಕೊಡೋದಲ್ಲ.
ಯಾರ ಮನೆಗೆ ಹೋದ್ರೆ?
ಚಿಕ್ಕ ಮಗಳ ಮನೆಗೆ ಹೋದ್ರೆ
ಹ್ಞೂ, ನೀನೇ ಕಾಯಿಸ್ಕೊಂಡು ಕುಡಿಬೇಕು.
ಚಿಕ್ಕ ಮಗಳ ಮನೇಲಿ ಕಾಫಿನೂ ಕಾಯಿಸ್ಕೊಡಲ್ಲ
ನೀನೇ ಅವಾಗಿಂದ ರೂಢಿ ಮಾಡಿದ್ಯಾ ಕಾಯಿಸ್ಕೊಟ್ಟು ಕೊಟ್ಟು, ಅದಕ್ಕೆ ನಾನು ಕಾಯಿಸ್ಕೊಡಲ್ಲ.
ನೋಡಿ.
ಹ್ಞೂ, ಏನೋ ಒಟ್ಟಿನಲ್ಲಿ ನಾನು ನಮ್ಮ ಅಕ್ಕ ಚೆನ್ನಾಗಿ ಇವತ್ತು ಬಿರಿಯಾನಿ ತಿಂತೀವಿ. ಜಯಮ್ಮ ಮಾಡೋ ಬಿರಿಯಾನಿ ತಿಂದು ಮಂಕಂತೀವಿ.
ಅದಕ್ಕೆ ನನ್ನ ಮೊಮ್ಮಗ ಬಿರಿಯಾನಿ ನಾ ಮಾಡಬೇಡ, ನೀನ್ ಮಾಡು, ನೀನ್ ಮಾಡಮ್ಮ ಅಂತ ಹೋಗಿ ನಾನು.
ಅಲ್ಲ, ಅವನು ಅಮ್ಮಮ್ಮ ಚೆನ್ನಾಗಿ ಮಾಡುತ್ತೆ. ಅಮ್ಮ ತಾಯಿ ಕೈಯಿಂದ ಏನು ಮಾಡಿದ್ರು ಅದು ಅಮೃತ ಇದ್ದಂಗೆ, ಅಮೃತ ಕಣೆ, ಅಮೃತ ಅಮೃತ ಇದ್ದಂಗೆ ಇರುತ್ತಮ್ಮ.
ತುಂಬಾ ರುಚಿಯಾಗಿರುತ್ತೆ.
ಅದಕ್ಕೆ ನಿನ್ನ ಮಾಡಮ್ಮ, ಅಡುಗೆ ಮಾಡಮ್ಮ ಅಂತ ಬಿಡೋದು ನಾವು. ಹಾಂ, ನಮ್ಮ ಕೈಯಿಂದ ಮಾಡಿದ್ರೆ ಚೆನ್ನಾಗಿರಲ್ಲ.
ಏ ತೊಳೆದಿದ್ಯಾ ಅಲ್ವಾ ಚಿಕನ್ ಇದ?
ತೊಳೆದಿಟ್ಟಿದ್ದೇನೆ.
ಹಾಗೂ ಚೆನ್ನಾಗಿ ಮಾಡು ಅಚ್ಚುಕಟ್ಟಾಗಿ, ಕೈಯೆಲ್ಲ ತೊಳ್ಕೊಂಡಿದ್ದೆ ತಾನೆ.
ಸಖತ್ ಮಾಡು.
ಎಣ್ಣೆ ಸೋರ್ತಾ ಐತಿ.
ಓ ಏ ಹ್ಞೂ, ನಂಗೆ ಸಖತ್ ಹೊಟ್ಟೆ ಹಸಿತೈತೆ.
ಹೋಗ್ ಹೋಟ್ಲು ಹೋಗು.
ಹ್ಞೂ, ಕೊಡು ದುಡ್ಡ.
ಒಂದ್ 5 ರೂಪಾಯಿ.
ಹೊಟ್ಟೆ ಹಸಿತೈತೆ.
ಏ ಆಗಿಲ್ಲ ಕಣೆ.
ಅಲ್ಲ, ನಾನು ಇಷ್ಟೊತ್ತಿಗೆ ಅದು ಎಷ್ಟು ಸತಿ ಬಿರಿಯಾನಿ ಮಾಡಿಕ್ಕಿವ್ನು.
ಹ್ಞೂ ಮಾಡಿವೆ.
ಬೆಳಗ್ಗೆಯಿಂದ 10:30 ಆಗಕ್ಕೆ ಬಂದೈತೆ, ಹೊಟ್ಟೆಗೆ ಇಟ್ಟಾಕಿಲ್ಲ ನೋಡಿ. ಈ ಬಿರಿಯಾನಿ ಆಗೋವಷ್ಟೊತ್ತಿಗೆ ಇನ್ನೂ 1.5 ಅವರ್ ಬೇಕು.
ಆಯ್ತು ಇರು, ಸಾಕು.
ಇವಳು ಒಂಚೂರು ನೆಟ್ಟಗೆ ಅನ್ನ ಮಾಡಿ ಅಡುಗೆ ಮಾಡಾಕಕ್ಕಿಲ್ಲ ಇವಳು. ನಮ್ಮ ಹೊಟ್ಟೆ ಹಸಿತೈತೆ. ಅಂತೂ ಇಂತೂ ಬಿರಿಯಾನಿ ಹಾಕ್ಕೊಟ್ಟಿದ್ದಾರೆ. ಆಲೇ 12 ಗಂಟೆ ಆಗೈತೆ, ಇವಾಗ ಹೊಟ್ಟೆ ತಿಂಡಿ ಹಾಕಿದ್ದಾರೆ ನೋಡಿ ನಮ್ಮ ಮನೇಲಿ. ಅಮ್ಮ, ಬಿರಿಯಾನಿ ಹೆಂಗೆ ಮಾಡಿದೆ ಅಂತ ಟೇಸ್ಟ್ ಮಾಡ್ತೀನಿ ಫಸ್ಟ್.
ಹ್ಞೂ.
ಸೂಪರ್.
ಸಖತ್ತಾಗಿದೆ.
ಮಾಡ್ತೀನ?
ನಮಗೂ ಮಾಡಕ್ಕೆ ಬರಲ್ಲ ಹಿಂಗೆ.
ಹೋಟ್ಲಲ್ಲಿ ಹೋಟ್ಲಿಗೆ ಕೊಟ್ರೆ ಆಗತ್ತಾ?
ಹೋಟ್ಲಿಕ್ತೀಯ ಇಕ್ಕೋ, ಗಣಪತಿ ಜಾತ್ರೆಲಿ ಇಕ್ಕೋದಿಕ್ತೀಯ ಬಿರಿಯಾನಿ. ಐ ತಿನ್ನೋಗೆ ಸಖತ್ತಾಯ್ತು ಬಿರಿಯಾನಿ.
ಇರೇ ಒಂದು ನಿಮಿಷ ಇದು.
ಹಾಗೆ ನಮ್ಮಮ್ಮನ ಮೆಜೆಸ್ಟಿಕ್ಕಿಗೆ ಬಿಡೋದ ಅಂತ ಹೋಗ್ತಾ ಇದ್ವಿ. ನಮ್ಮಮ್ಮ ಹೊರಟು ಬಿಡ್ತು. ಇನ್ನು ನಾಳೆಯಿಂದ ಸ್ಕೂಲ್ ಇದೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೊರಟೇ ಬಿಡ್ತು. ನಮ್ಮಮ್ಮನ ಬಿಡ್ಬೇಕಾದ್ರೆ ನಂಗೆ ತುಂಬ ಬೇಜಾರಾಯಿತು. ಹಾಗೆ ನಾವು ಬಸ್ಸಿಗೆ ಹತ್ತಿದ್ವು, ಅಮ್ಮನ ಬಿಟ್ಬಿಟ್ಟು ನಾವು ಬಸ್ಗೆ ಹತ್ತಿದ್ವು. ನಮಗೆ ಬೇಗ ಬಸ್ ಸಿಕ್ತು ಇವತ್ತು ಅಪರೂಪಕ್ಕೆ. ಹಾಂ, ಈಗಷ್ಟೇ ನಮ್ಮಮ್ಮನ ಬಿಟ್ಬಿಟ್ಟು ನಾನು ಇವಾಗ ಒಂದು 5-10 ನಿಮಿಷ ಆಯಿತು ನಮ್ಮ ಮನೆಗೆ ಬಂದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.